ನಮಸ್ಕಾರ. ನಾವೆಲ್ಲರೂ ನಮ್ಮ ಹುಟ್ಟುಹಬ್ಬವನ್ನ ಹೇಗೆ ಆಚರಿಸ್ತೀವಿ? ಕೇಕ್ ಕತ್ತರಿಸಿ, ಉಡುಗೊರೆ ತಗೊಂಡು, ಸ್ನೇಹಿತರ ಜೊತೆ ಸಂಭ್ರಮಿಸಿ ಅಲ್ವಾ? ಆದರೆ ಒಂದು ನಿಮಿಷ ಯೋಚಿಸಿ. ನಮ್ಮ ಜನ್ಮದಿನ ಕೇವಲ ಒಂದು ಪಾರ್ಟಿ ಮಾಡುವ ದಿನ ಅಲ್ಲ. ಅದು ನಮ್ಮ ಆಧ್ಯಾತ್ಮಿಕ ಬ್ಯಾಲೆನ್ಸ್ ಶೀಟ್ ಸಲ್ಲಿಸೋ ದಿನ ಅಂತ ಹೇಳಿದ್ರೆ ಹೇಗನ್ಸುತ್ತೆ?
ಕೇಳೋದಕ್ಕೆ ಸ್ವಲ್ಪ ವಿಚಿತ್ರ ಅನ್ಸ್ಬೋದು, ಆದ್ರೆ ಇದೊಂದು ಬಹಳ ಬಹಳ ಆಳವಾದ ಚಿಂತನೆ.
ಹೌದು. ಇಂದು ನಾವು ಮಾತಾಡೋಕೆ ಹೊರಟಿರೋದೇ ಈ ವಿಷಯದ ಬಗ್ಗೆ. ವಿಜಯೇಂದ್ರ ರಾಮನಾಥ ಭಟ್ರು ಬರೆದ ಸಂಧ್ಯಾವಂದನೆ ಅಂತರಂಗ ಅನ್ನೋ ಒಂದು ಗ್ರಂಥ ಇದೆ. ಅದರಲ್ಲಿ ಜನ್ಮದಿನದ ಆಚರಣೆ ಸಮರ್ಪಣೆ ಅಂತ ಒಂದು ಸಣ್ಣ ಅಧ್ಯಾಯ. ಇದು ಆಕ್ಚುಲಿ ಹುಟ್ಟುಹಬ್ಬದ ಬಗ್ಗೆ ನಾವು ಯೋಚಿಸೋ ರೀತಿನೇ ಬದಲಾಯಿಸೋ ಶಕ್ತಿ ಹೊಂದಿದೆ.
ಖಂಡಿತ. ಆ ಗ್ರಂಥ ಮೂಲತಃ ಗಾಯತ್ರಿ ಮಂತ್ರದಂತಹ ದೈನಂದಿನ ಆಧ್ಯಾತ್ಮಿಕ ಆಚರಣೆಗಳ ಹಿಂದಿನ ತತ್ವವನ್ನ ವಿವರಿಸುತ್ತೆ.
ಹೌದು.
ಆ ಹಿನ್ನೆಲೆಯಲ್ಲಿ ಜನ್ಮದಿನವನ್ನ ಕೇವಲ ಒಂದು ಲೌಕಿಕ ಸಂಭ್ರಮವಾಗಿ ನೋಡದೆ ಅದನ್ನೊಂದು ಆಧ್ಯಾತ್ಮಿಕ ಮೈಲಿಗಲ್ಲಾಗಿ ಹೇಗೆ ಪರಿಗಣಿಸಬಹುದು ಅನ್ನೋದನ್ನ ಈ ಅಧ್ಯಾಯ ತೋರಿಸುತ್ತೆ.
ಸರಿ, ಹಾಗಾದರೆ ಮೊದಲನೇ ಮತ್ತು ಅತಿ ಮುಖ್ಯವಾದ ಅಂಶದಿಂದಲೇ ಶುರು ಮಾಡೋಣ. ನಾವು ಸಾಮಾನ್ಯವಾಗಿ ಗ್ರೆಗೋರಿಯನ್ ಕ್ಯಾಲೆಂಡರ್ ದಿನಾಂಕದಂದು ಹುಟ್ಟುಹಬ್ಬ ಆಚರಿಸ್ತೀವಿ.
ಹೌದು, ಎಲ್ರೂ ಹಾಗೆ ಮಾಡೋದು.
ಆದ್ರೆ ಈ ಗ್ರಂಥ ಹೇಳೋದು ನಮ್ಮ ಜನ್ಮ ನಕ್ಷತ್ರ, ತಿಥಿ, ರಾಶಿಗೆ ಅನುಗುಣವಾಗಿ ಆಚರಿಸೋದು ಹೆಚ್ಚು ಸೂಕ್ತ ಅಂತ. ಮೊದಲ ನೋಟಕ್ಕೆ ಇದು ಯಾಕೆ ಇಷ್ಟು ಮುಖ್ಯ ಅನಿಸ್ಬೋದು ಅಲ್ವಾ?
ಖಂಡಿತ. ಇದರ ಹಿಂದೆ ಒಂದು ತಾತ್ವಿಕ ದೃಷ್ಟಿಕೋನ ಇದೆ. ನಮ್ಮ ಜನ್ಮ ಅನ್ನೋದು ಸುಮ್ನೆ ಆಕಸ್ಮಿಕವಾಗಿ ನಡೆದ ಒಂದು ಘಟನೆ ಅಲ್ಲ. ನಮ್ಮ ಜೀವನದ ಮುಂದಿನ ಏಳುಬೀಳುಗಳಿಗೆ, ನಮ್ಮ ಸ್ವಭಾವಕ್ಕೆ, ನಮ್ಮ ಪ್ರಾರಬ್ಧಕ್ಕೆ, ಹೌದು, ಅದಕ್ಕೆ ಪೂರಕವಾಗುವಂತೆ ಒಂದು ನಿರ್ದಿಷ್ಟ ಖಗೋಳ ಸಂಯೋಜನೆಯಲ್ಲಿ ನಮ್ಮ ಜನ್ಮ ಆಗಿರುತ್ತೆ ಅನ್ನೋದು ಇದರ ಹಿಂದಿನ ನಂಬಿಕೆ.
ಅಂದ್ರೆ ನಮ್ಮ ಕರ್ಮಕ್ಕೆ. ಓ, ಹಾಗಾದ್ರೆ ನಾವು ಹುಟ್ಟಿದ ಸಮಯ, ದಿನ, ನಕ್ಷತ್ರ ಇವೆಲ್ಲವೂ ನಮ್ಮ ಜೀವನದ ನೀಲನಕ್ಷೆಯ ಭಾಗವೇ?
ಹೌದು, ಒಂಥರ ಹಾಗೆ ಹೇಳ್ಬೋದು. ಪ್ರತಿ ನಕ್ಷತ್ರ, ತಿಥಿ, ವಾರ, ತಿಂಗಳು, ಸಂವತ್ಸರಕ್ಕೆ, ಹೀಗೆ ಪ್ರತಿಯೊಂದು ಕಾಲಘಟ್ಟಕ್ಕೂ ಒಬ್ಬೊಬ್ಬ ಅಧಿದೇವತೆ ಇರ್ತಾನೆ.
ಒಂದು ನಿಮಿಷ, ಅಧಿದೇವತೆ ಅಂದ್ರೆ ಏನು? ಇದನ್ನ ಸ್ವಲ್ಪ ಸರಳವಾಗಿ ವಿವರಿಸಬಹುದಾ?
ಖಂಡಿತ. ಇದನ್ನ ಒಂಥರ ಕಾಸ್ಮಿಕ್ ಮ್ಯಾನೇಜರ್ ಇದ್ದಾಗೆ ಅಂದುಕೊಳ್ಬಹುದು. ಪ್ರಕೃತಿಯ ಪ್ರತಿಯೊಂದು ಶಕ್ತಿಯೂ ಒಬ್ಬ ದೇವತೆಯ ನಿಯಂತ್ರಣದಲ್ಲಿದೆ. ನಮ್ಮ ಹುಟ್ಟಿನ ಸಮಯದಲ್ಲಿ ಯಾವ ಕಾಸ್ಮಿಕ್ ಮ್ಯಾನೇಜರ್ ಅಥವಾ ದೈವೀ ಶಕ್ತಿ ಕಾರ್ಯನಿರ್ವಹಿಸುತ್ತೋ ಆ ಶಕ್ತಿಯೊಂದಿಗೆ ನಮ್ಮ ಜೀವನದುದ್ದಕ್ಕೂ ಒಂದು ವಿಶೇಷ ಸಂಬಂಧ ಇರುತ್ತೆ.
ಆಯ್ತು.
ನಮ್ಮ ಜನ್ಮ ನಕ್ಷತ್ರದ ದಿನ ಆಚರಿಸಿದಾಗ ನಾವು ಆ ನಿರ್ದಿಷ್ಟ ದೈವೀ ಶಕ್ತಿಯೊಂದಿಗೆ ಮತ್ತೆ ಸಂಪರ್ಕ ಸಾಧಿಸಲು ಪ್ರಯತ್ನಿಸುತ್ತೇವೆ.
ಇದು ಅರ್ಥವಾಯ್ತು. ಆದರೆ ಇಲ್ಲಿ ಕೆಲವರಿಗೆ ಒಂದು ಪ್ರಶ್ನೆ ಮೂಡಬಹುದು. ಇಂದಿನ ವೇಗದ ಜಗತ್ತಿನಲ್ಲಿ ಇದೆಲ್ಲ ಸ್ವಲ್ಪ ಹೆಚ್ಚಾಯ್ತು ಅನಿಸಬಹುದು. ಕ್ಯಾಲೆಂಡರ್ ದಿನಾಂಕ ಸುಲಭ, ಎಲ್ಲರಿಗೂ ನೆನಪಿರುತ್ತೆ. ಈ ನಕ್ಷತ್ರ, ತಿಥಿ ಎಲ್ಲವನ್ನೂ ಪಂಚಾಂಗ ನೋಡಿ ಹುಡುಕಿ ಆಚರಿಸೋದು ಪ್ರಾಯೋಗಿಕವಾಗಿ ಎಷ್ಟು ಸಾಧ್ಯ? ಇದರ ಹಿಂದಿನ ತರ್ಕ ಒಪ್ಕೊಂಡ್ರೂ ಆಚರಣೆ ಕಷ್ಟವಲ್ವೇ?
ನಿಮ್ಮ ಪ್ರಶ್ನೆ ಬಹಳ ನ್ಯಾಯಯುತವಾದುದು. ಖಂಡಿತವಾಗಿಯೂ ಇದು ಕ್ಯಾಲೆಂಡರ್ ದಿನಾಂಕದಷ್ಟು ಸುಲಭವಲ್ಲ.
ಹೌದು.
ಆದರೆ ಇಲ್ಲಿ ಮುಖ್ಯವಾದುದು ಉದ್ದೇಶ. ದಿನಾಂಕದ ಆಚರಣೆ ಅನ್ನೋದು ಕೇವಲ ಒಂದು ದಿನವನ್ನು ನೆನಪಿಸಿಕೊಳ್ಳೋದು. ಆದರೆ ನಕ್ಷತ್ರದ ಆಚರಣೆ ಅನ್ನೋದು ಆ ದಿನದ ಹಿಂದಿರುವ ಶಕ್ತಿಯನ್ನು, ಆ ದೇವತೆಗಳು ನಮಗೆ ಮಾಡಿದ ಉಪಕಾರವನ್ನು ಸ್ಮರಿಸೋದು.
ಮತ್ತು
ಮತ್ತು ಮುಂದಿನ ಜೀವನಕ್ಕೆ ಅವರ ಅನುಗ್ರಹವನ್ನು ಬೇಡುವುದು. ಇದು ಆಚರಣೆಯನ್ನು ಒಂದು ಯಾಂತ್ರಿಕ ಕ್ರಿಯೆಯಿಂದ ಒಂದು ಚೈತನ್ಯಪೂರ್ಣ ಅನುಭವವಾಗಿ ಪರಿವರ್ತಿಸುತ್ತೆ.
ಹಾಗಾದ್ರೆ ನಾವು ದಿನಾಂಕದ ಬದಲು ನಕ್ಷತ್ರವನ್ನ ಹಿಡಿದುಕೊಂಡ್ರೆ ಆ ದೈವಿ ಶಕ್ತಿಗಳೊಂದಿಗೆ ಒಂದು ಸಂಪರ್ಕ ಸಾಧ್ಯವಾಗುತ್ತೆ. ಸರಿ, ಸಂಪರ್ಕ ಸಾಧಿಸಿದ್ಮೇಲೆ ಏನ್ ಮಾಡಬೇಕು, ಆ ದಿನದ ಆಚರಣೆ ಹೇಗಿರಬೇಕು ಅಂತ ಈ ಗ್ರಂಥ ವಿವರಿಸ್ತಾ?
ಹೌದು, ಬಹಳ ಸ್ಪಷ್ಟವಾಗಿ ವಿವರಿಸುತ್ತೆ. ಆ ದಿನದ ಆಚರಣೆಯಲ್ಲಿ ಮುಖ್ಯವಾಗಿ ಮೂರು ಹಂತಗಳಿವೆ. ಇದನ್ನೇ ನೀವು ಆರಂಭದಲ್ಲಿ ಹೇಳಿದ ಆಧ್ಯಾತ್ಮಿಕ ಬ್ಯಾಲೆನ್ಸ್ ಶೀಟ್ ಅಂತ ಕರೀಬೋದು.
ಓ, ಇಂಟ್ರೆಸ್ಟಿಂಗ್. ಯಾವುವು ಆ ಮೂರು ಹಂತಗಳು?
ಮೊದಲನೆಯದು ಹಿಂದಿನ ವರ್ಷದ ಸಾಧನೆಗಳ ಸಮರ್ಪಣೆ. ಅಂದ್ರೆ ಕಳೆದ ಜನ್ಮದಿನದಿಂದ ಈ ಜನ್ಮದಿನದವರೆಗೂ ನಾವು ಮಾಡಿದ ಎಲ್ಲಾ ಒಳ್ಳೆಯ ಕೆಲಸಗಳನ್ನ, ಸಾಧನೆಗಳನ್ನ ಭಗವಂತನಿಗೆ ಅರ್ಪಿಸೋದು.
ಇಲ್ಲಿ ಸಾಧನೆಗಳು ಅಂದ್ರೆ?
ನಮ್ಮ ವೃತ್ತಿ ಜೀವನದ ಯಶಸ್ಸು, ಬಡ್ತಿ ಅಥವಾ ನಾವು ಗಳಿಸಿದ ಹಣವೇ ಅದೂ ಇರ್ಬೋದು. ಆದ್ರೆ ಇಲ್ಲಿ ಮುಖ್ಯವಾಗಿ ಹೇಳ್ತಿರೋದು ಕರ್ತವ್ಯದ ಭಾಗವಾಗಿ ನಾವು ಮಾಡಿದ ಕೆಲಸಗಳು. ಯಾವುದೇ ಫಲಾಪೇಕ್ಷೆ ಇಲ್ದೆ ಇದು ನನ್ನ ಕರ್ತವ್ಯ ಅಂತ ನಾವು ಮಾಡಿದ ಪ್ರತಿಯೊಂದು ಸಣ್ಣ ಕೆಲಸವೂ ಒಂದು ಸಾಧನೆಯೇ. ಆ ಸಾಧನೆಗಳನ್ನ ಮಾಡಲು ಬೇಕಾದ ಶಕ್ತಿ, ಬುದ್ಧಿ ಮತ್ತು ಅವಕಾಶವನ್ನ ಕೊಟ್ಟ ದೇವತೆಗಳಿಗೆ ಕೃತಜ್ಞತೆ ಸಲ್ಲಿಸೋದು ಈ ಹಂತದ ಉದ್ದೇಶ.
ಸರಿ, ಇದು ಬ್ಯಾಲೆನ್ಸ್ ಶೀಟ್ನ ಕ್ರೆಡಿಟ್ ಸೈಡ್ ಇದ್ದಾಗೆ. ಎರಡನೇ ಹಂತ ಯಾವುದು?
ಎರಡನೇದು ಮುಂದಿನ ವರ್ಷದ ಸಂಕಲ್ಪ. ಹಿಂದಿನ ವರ್ಷದ ಲೆಕ್ಕ ಒಪ್ಪಿಸಿದ ಮೇಲೆ ಮುಂದಿನ ವರ್ಷಕ್ಕೆ ಒಂದು ಸಂಕಲ್ಪವನ್ನ ಮಾಡೋದು. ಭಗವಂತನ ಪ್ರೀತಿಗಾಗಿ, ಸಮಾಜದ ಒಳಿತಿಗಾಗಿ ಇನ್ನಷ್ಟು ಒಳ್ಳೆ ಕೆಲ್ಸಗಳನ್ನ, ಸಾಧನೆಗಳನ್ನ ಮಾಡ್ತೀನಿ ಅಂತ ದೃಢ ನಿರ್ಧಾರ ಮಾಡೋದು.
ಈ ಸಂಕಲ್ಪ ಅನ್ನೋದು ನಾವು ಹೊಸ ವರ್ಷಕ್ಕೆ ಮಾಡ್ಕೊಳ್ಳೋ ರೆಸೊಲ್ಯೂಷನ್ ತರನ ಅಥವಾ ಅದಕ್ಕಿಂತ ಭಿನ್ನವೇ? ನಾವು ಸಾಮಾನ್ಯವಾಗಿ ಈ ವರ್ಷ ಜಿಮ್ಮಿಗೆ ಹೋಗ್ತೀನಿ ಅಥವಾ ಕೆಟ್ಟ ಅಭ್ಯಾಸ ಬಿಡ್ತೀನಿ ಅಂತ ನಿರ್ಧಾರ ಮಾಡ್ತೀವಿ. ಇಲ್ಲಿ ಹೇಳೋ ಸಂಕಲ್ಪ ಆಧ್ಯಾತ್ಮಿಕವಾಗಿ ಹೇಗಿರುತ್ತೆ?
ಒಳ್ಳೆ ಹೋಲಿಕೆ. ಆದ್ರೆ ಇಲ್ಲಿ ಒಂದು ಸೂಕ್ಷ್ಮ ವ್ಯತ್ಯಾಸವಿದೆ. ನಮ್ಮ ರೆಸಲ್ಯೂಷನ್ಗಳು ಸಾಮಾನ್ಯವಾಗಿ ನಮ್ಮ ವೈಯಕ್ತಿಕ ಬೆಳವಣಿಗೆಗೆ ಸೀಮಿತವಾಗಿರ್ತವೆ.
ಹೌದು, ಕರೆಕ್ಟ್.
ಆದರೆ ಈ ಸಂಕಲ್ಪದ ಉದ್ದೇಶ ಭಗವತ್ ಪ್ರೀತ್ಯರ್ಥಂ, ಅಂದ್ರೆ ಭಗವಂತನ ಪ್ರೀತಿಗಾಗಿ.
ಓ,
ನಾನು ಮಾಡುವ ಕೆಲಸದಿಂದ ನನಗೆ ಏನು ಸಿಗುತ್ತೆ ಅನ್ನೋದಕ್ಕಿಂತ ಈ ಕೆಲಸದಿಂದ ಭಗವಂತನಿಗೆ ಸಂತೋಷವಾಗಬೇಕು ಅನ್ನೋ ಭಾವನೆ ಇಲ್ಲಿ ಮುಖ್ಯ.
ಅಂದ್ರೆ ಇದು ನಮ್ಮ ದೃಷ್ಟಿಕೋನವನ್ನ ನಾನು ಅನ್ನೋದ್ರಿಂದ ಅವನು ಅನ್ನೋದಕ್ಕೆ ಬದಲಾಯಿಸುತ್ತೆ.
ನಿಖರವಾಗಿ.
ಅದ್ಭುತ. ಸಮರ್ಪಣೆ, ಸಂಕಲ್ಪ. ಹಾಗಾದ್ರೆ ಮೂರನೇ ಮತ್ತು ಕೊನೆ ಹಂತ ಯಾವುದು?
ಮೂರನೆಯದು ಧನ್ವಂತ್ರಿಯಲ್ಲಿ ಪ್ರಾರ್ಥನೆ.
ಧನ್ವಂತರಿ ಅಂದ್ರೆ ಆರೋಗ್ಯದ ದೇವತೆ.
ಹೌದು, ನಾವು ಎಷ್ಟೇ ದೊಡ್ಡ ಸಂಕಲ್ಪ ಮಾಡಿದ್ರೂ ಅದನ್ನ ಕಾರ್ಯರೂಪಕ್ಕೆ ತರಲು ನಮಗೆ ಶರೀರ ಮತ್ತು ಮನಸ್ಸಿನ ಶಕ್ತಿ ಬೇಕು. ಅದಕ್ಕಾಗಿ ಆರೋಗ್ಯ, ತೀಕ್ಷ್ಣವಾದ ಬುದ್ಧಿಶಕ್ತಿ ಮತ್ತು ಮಾನಸಿಕ ಪ್ರಸನ್ನತೆಯನ್ನು ಕರುಣಿಸುವಂತೆ ಆರೋಗ್ಯದ ದೇವತೆಯಾದ ಧನ್ವಂತರಿಯಲ್ಲಿ ಪ್ರಾರ್ಥಿಸೋದು.
ಇದು ಬಹಳ ಆಸಕ್ತಿದಾಯಕವಾಗಿದೆ. ನಾವು ಸಾಮಾನ್ಯವಾಗಿ ಈ ಹುಟ್ಟುಹಬ್ಬದ ದಿನ ಆರೋಗ್ಯದ ಬಗ್ಗೆ ಅಷ್ಟಾಗಿ ಯೋಚಿಸೋದಿಲ್ಲ.
ನಿಜ.
ಆದರೆ ಈ ಗ್ರಂಥ ನಮ್ಮ ಯಾವುದೇ ಸಾಧನೆಗೆ ಆರೋಗ್ಯವೇ ಮೂಲ ಬಂಡವಾಳ ಅಂತ ಹೇಳ್ತಿರುವಂತಿದೆ.
ನಿಖರವಾಗಿ. ಇದಕ್ಕಾಗಿಯೇ ಜನ್ಮದಿನದಂದು ಹಸುವಿನ ಹಾಲು ಮತ್ತು ತುಪ್ಪಗಳಿಂದ ಧನ್ವಂತರಿ ಹೋಮ ಮಾಡುವ ಪದ್ಧತಿಯನ್ನು ಈ ಗ್ರಂಥದಲ್ಲಿ ಉಲ್ಲೇಖಿಸಲಾಗಿದೆ.
ಓ, ಹೋಮ ಕೂಡನಾ?
ಹೌದು, ಹೋಮದ ಮೂಲಕ ನಾವು ದೇವತೆಗೆ ನೇರವಾಗಿ ನಮ್ಮ ಹವಿಸ್ಸನ್ನು ಅರ್ಪಿಸಿ ಪ್ರತ್ಯಾಗಿ ಆಯುರಾರೋಗ್ಯವನ್ನು ಬೇಡ್ತೇವೆ.
ಹಾಗಾದ್ರೆ ಈ ಮೂರು ಹಂತಗಳು, ಕಳೆದ ವರ್ಷದ ಲೆಕ್ಕಾಚಾರ, ಮುಂದಿನ ವರ್ಷದ ಯೋಜನೆ ಮತ್ತು ಆ ಯೋಜನೆಗೆ ಬೇಕಾದ ಶಕ್ತಿಗಾಗಿ ಪ್ರಾರ್ಥನೆ, ಇದು ನಿಜಕ್ಕೂ ಒಂದು ಸಂಪೂರ್ಣ ಆಡಿಟ್ ಪ್ರಕ್ರಿಯೆ.
ಹೌದು ಹೌದು.
ಆದರೆ ಈ ಇಡೀ ಪ್ರಕ್ರಿಯೆಯನ್ನು ಗಾಯತ್ರಿ ಮಂತ್ರಕ್ಕೆ ಜೋಡಿಸಿರೋದು ನನಗೆ ಅತ್ಯಂತ ಆಶ್ಚರ್ಯಕರವಾಗಿ ಕಂಡಿತು. ಅದು ಹೇಗೆ ಸಾಧ್ಯ?
ಇಲ್ಲಿಂದ ವಿಷಯ ಇನ್ನಷ್ಟು ಆಳವಾಗುತ್ತೆ. ಗಾಯತ್ರಿ ಮಂತ್ರದ ಪ್ರತಿಯೊಂದು ಪದಕ್ಕೂ ಜನ್ಮದಿನದ ಈ ಆಚರಣೆಯ ಸಂದರ್ಭದಲ್ಲಿ ಒಂದು ವಿಶೇಷವಾದ ಅರ್ಥವನ್ನ ಕಲ್ಪಿಸಲಾಗಿದೆ. ಎಲ್ಲ ಪದಗಳ ವಿವರಣೆಗೆ ಹೋಗುವ ಬದಲು ನಾವು ಗಾಯತ್ರಿ ಮಂತ್ರವನ್ನು ಒಂದು ಚೌಕಟ್ಟಾಗಿ ಮೂರು ಭಾಗಗಳಾಗಿ ನೋಡಬಹುದು.
ಸರಿ, ಹಾಗಾದ್ರೆ ಇಡೀ ಮಂತ್ರ ನಮ್ಮ ಜನ್ಮದಿನದ ಹಿಂದಿನ ಲೆಕ್ಕ, ಇಂದಿನ ಪ್ರಾರ್ಥನೆ, ಮುಂದಿನ ಸಂಕಲ್ಪಕ್ಕೆ ಒಂದು ಚೌಕಟ್ಟು ನೀಡುತ್ತೆ ಅಲ್ವಾ?
ಖಂಡಿತ. ಮೊದಲ ಭಾಗ ತತ್ಸವಿತುರ್ವರೇಣ್ಯಂ. ಇದು ಮೂಲವನ್ನು ಸ್ಮರಿಸುವುದು.
ಮೂಲವನ್ನು ಸ್ಮರಿಸುವುದು.
ಅಂದ್ರೆ ಕಾಲ ದೇಶಗಳನ್ನು ಮೀರಿದ ಆ ಪರಮತತ್ವವೇ ನಮ್ಮ ಸೃಷ್ಟಿಕರ್ತ ಸವಿತುಹು. ಆತನೇ ಎಲ್ಲಾ ಶ್ರೇಷ್ಠ ಗುಣಗಳಿಗೆ ವರೇಣ್ಯಂ, ಆಧಾರ. ನಮ್ಮ ಜನ್ಮಕ್ಕೆ, ನಮ್ಮಲ್ಲಿರುವ ಒಳ್ಳೆಯ ಗುಣಗಳಿಗೆ ಮತ್ತು ಕಳೆದ ವರ್ಷ ನಾವು ಮಾಡಿದ ಸಾಧನೆಗಳಿಗೆ ಆತನೇ ಮೂಲ ಕಾರಣ ಅಂತ ಒಪ್ಕೊಳ್ಳೋದು. ಇದು ನಮ್ಮ ಸಮರ್ಪಣಾ ಭಾವಕ್ಕೆ ತಾತ್ವಿಕ ಅಡಿಪಾಯ.
ಸರಿ, ಇದು ಅಡಿಪಾಯ. ಹಾಗಾದರೆ ಮಂತ್ರದ ಮಧ್ಯಭಾಗ?
ಮಧ್ಯಭಾಗ ಭರ್ಗೋ ದೇವಸ್ಯ ಧೀಮಹಿ. ಇದು ಶುದ್ಧೀಕರಣ ಮತ್ತು ಧ್ಯಾನ. ಭರ್ಗಃ ಅನ್ನೋ ಪದಕ್ಕೆ ಇಲ್ಲಿ ಅದ್ಭುತವಾದ ಅರ್ಥವಿದೆ.
ಹೇಗೆ?
ಭರ್ಗಃ ಅಂದ್ರೆ ತೇಜಸ್ಸು ಅಥವಾ ಪಾಪಗಳನ್ನು ನಾಶ ಮಾಡುವ ಶಕ್ತಿ.
ಜನ್ಮದಿನದಂದು ನಾವು ಮಾಡುವ ಧನ್ವಂತರಿ ಹೋಮದಿಂದ ಪ್ರಸನ್ನನಾದ ಭಗವಂತ ನಮ್ಮ ಆಯುಷ್ಯಕ್ಕೆ ಅಡ್ಡಿಯಾಗುವ ಪ್ರಾರಬ್ಧ ಕರ್ಮವನ್ನು ನಾಶ ಮಾಡುತ್ತಾನೆ.
ಪ್ರಾರಬ್ಧ ಕರ್ಮ ಅಂದ್ರೆ?
ನಮ್ಮ ಹಿಂದಿನ ಕರ್ಮಗಳ ಫಲ, ಅದನ್ನ ನಾವು ಈ ಜನ್ಮದಲ್ಲಿ ಅನುಭವಿಸಲೇಬೇಕು ಅಂತಾರಲ್ಲ, ಅದು ತಾನೆ?
ಹೌದು, ಆ ಕರ್ಮದ ಕೆಟ್ಟ ಪರಿಣಾಮಗಳನ್ನು ಕಡಿಮೆ ಮಾಡುವ ಶಕ್ತಿ ಆ ದಿವ್ಯ ತೇಜಸ್ಸಿಗಿದೆ. ದೇವಸ್ಯ ಧೀಮಹಿ ಅಂದ್ರೆ ಆ ದೇವನ ತೇಜಸ್ಸನ್ನು ನಾವು ಧ್ಯಾನಿಸುತ್ತೇವೆ.
ಓಕೆ, ಇದು ನಾವು ಆರೋಗ್ಯಕ್ಕಾಗಿ ಮತ್ತು ಮಾನಸಿಕ ಸ್ಪಷ್ಟತೆಗಾಗಿ ಮಾಡುವ ಪ್ರಾರ್ಥನೆಗೆ ಸಮಾನ.
ಅಂದ್ರೆ ಭರ್ಗಃ ಪದದಲ್ಲಿ ನಮ್ಮ ಪಾಪಕರ್ಮವನ್ನ ನಾಶ ಮಾಡುವ ಶಕ್ತಿಯೂ ಇದೆ, ಆರೋಗ್ಯಕ್ಕಾಗಿ ಮಾಡುವ ಹೋಮದ ಫಲವೂ ಇದೆ. ಒಂದೇ ಪದದಲ್ಲಿ ಇಷ್ಟೆಲ್ಲ ಅರ್ಥ ಇದೆಯಾ?
ಹೌದು, ಅಷ್ಟು ಗಹನವಾಗಿದೆ.
ಹಾಗಾದ್ರೆ ಗಾಯತ್ರಿ ಮಂತ್ರದ ಕೊನೆಯ ಭಾಗ ನಮ್ಮ ಸಂಕಲ್ಪಕ್ಕೆ ಹೇಗೆ ಸಂಬಂಧಿಸಿದೆ?
ಮಂತ್ರದ ಕೊನೆಯ ಭಾಗ ಧಿಯೋ ಯೋನಃ ಪ್ರಚೋದಯಾತ್. ಇದರರ್ಥ ಯಾರು ನಮ್ಮ ಬುದ್ಧಿಶಕ್ತಿಯನ್ನು ಪ್ರೋತ್ಸಾಹಿಸುತ್ತಾನೋ, ಇದು ನೇರವಾಗಿ ನಮ್ಮ ಸಂಕಲ್ಪಕ್ಕೆ ಸಂಬಂಧಿಸಿದೆ. ಮುಂದಿನ ವರ್ಷದಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಲು ಬೇಕಾದ ಪ್ರೇರಣೆಯನ್ನ, ಸರಿಯಾದ ದಾರಿಯಲ್ಲಿ ನಮ್ಮ ಬುದ್ಧಿಯನ್ನ ನಡೆಸುವ ಶಕ್ತಿಯನ್ನ ಆ ಭಗವಂತನೇ ನಮಗೆ ಕೊಡ್ಲಿ ಅಂತ ಬೇಡ್ಕೊಳ್ಳೋದು.
ಹೀಗೆ ಇಡೀ ಮಂತ್ರ?
ಹೌದು, ಇಡೀ ಮಂತ್ರವು ಜನ್ಮದಿನದ ಆಧ್ಯಾತ್ಮಿಕ ಆಚರಣೆಗೆ ಒಂದು ಸಂಪೂರ್ಣ ಮಾರ್ಗದರ್ಶಿಯಾಗುತ್ತೆ.
ಇದು ನಿಜಕ್ಕೂ ಅದ್ಭುತವಾಗಿದೆ. ಇದು ಗಾಯತ್ರಿ ಮಂತ್ರಕ್ಕೆ ಒಂದು ಸಂಪೂರ್ಣ ಹೊಸ ಆಯಾಮವನ್ನೇ ನೀಡುತ್ತೆ. ಜನ್ಮದಿನದಂದು ಈ ರೀತಿ ಅನುಸಂಧಾನ ಮಾಡಿಕೊಂಡ್ರೆ ಆ ದಿನದ ಆಚರಣೆಯ ಅನುಭವವೇ ಬದಲಾಗ್ಬೋದು. ಇದು ಕೇವಲ ಒಂದು ಪೂಜೆಯಾಗಿ ಉಳಿದೆ ಒಂದು ಆಳವಾದ ಆತ್ಮಾವಲೋಕನವಾಗುತ್ತೆ.
ಖಂಡಿತವಾಗಿಯೂ ಇದು ನಮ್ಮನ್ನು ನಾವು ಅರ್ಥ ಮಾಡಿಕೊಳ್ಳಲು ಒಂದು ಅವಕಾಶ.
ಈ ಇಡೀ ಚೌಕಟ್ಟು ನಮ್ಮ ಗಮನವನ್ನ ನನ್ನ ಹುಟ್ಟುಹಬ್ಬ, ನನ್ನ ಸಾಧನೆಗಳು ಅನ್ನೋದ್ರಿಂದ ಬೇರೆ ಕಡೆಗೆ ಸೆಳೆಯುವಂತಿದೆ. ಇದು ಬಹುಶಃ ಅಧ್ಯಾಯದ ಕೊನೆಯಲ್ಲಿ ಬರೋ
ನಾಹಂ ಕರ್ತ ಹರಿಹಿ ಕರ್ತ.
ಹೌದು, ನಾನು ಮಾಡುವನಲ್ಲ ಹರಿಯೇ ಮಾಡುವನು ಎಂಬ ಮಾತಿಗೆ ಸಂಬಂಧಿಸಿರಬಹುದು.
ನಿಖರವಾಗಿ. ಆಕ್ಚುಲಿ ಈ ಸಮರ್ಪಣೆ ಮತ್ತು ಸಂಕಲ್ಪದ ಹಿಂದಿರೋ ಮೂಲ ಭಾವನೆಯೇ ಅದು. ನಾನು ಮಾಡಿದೆ ಎಂಬ ಅಹಂಕಾರವನ್ನು ತೆರೆಯುವುದು. ನಮ್ಮ ಸಾಧನೆಗಳು, ನಮ್ಮ ಯಶಸ್ಸು ಇವೆಲ್ಲ ನಮ್ಮ ಸ್ವಂತ ಪ್ರಯತ್ನದಿಂದ ಮಾತ್ರ ಬಂದಿದ್ದಲ್ಲ, ಬದಲಿಗೆ ಭಗವಂತನ ಪ್ರೇರಣೆಯಿಂದ ಮತ್ತು ಅನುಗ್ರಹದಿಂದ ನಡೆದಿದೆ ಅನ್ನೋ ಅರಿವು ನಮ್ಮಲ್ಲಿ ವಿನಯವನ್ನು ತರುತ್ತೆ.
ಹಾಗಾಗಿ ಸಾಧನೆಗಳನ್ನು ಭಗವಂತನಿಗೆ ಸಮರ್ಪಿಸುವಾಗ ನಾವು ಆ ಸಾಧನೆಯ ಕರ್ತೃತ್ವದ ಭಾವನೆಯನ್ನು, ಅಂದ್ರೆ ಇದನ್ನು ಮಾಡಿದ್ದು ನಾನು ಅನ್ನೋ ಅಹಂಕಾರವನ್ನು ಕೂಡ ಅವನಿಗೆ ಅರ್ಪಿಸ್ತೀವಿ.
ಹೌದು, ಆ ಒಂದು ಭಾವನೆಯೇ ಜನ್ಮದಿನದ ಆಚರಣೆಯನ್ನ ವೈಯಕ್ತಿಕ ಸಂಭ್ರಮದ ಮಟ್ಟದಿಂದ ಆಧ್ಯಾತ್ಮಿಕ ಪ್ರಗತಿಯ ಮೆಟ್ಟಿಲಾಗಿ ಪರಿವರ್ತಿಸುತ್ತೆ. ನಮ್ಮ ಜೀವನದ ಪ್ರತಿಯೊಂದು ಕ್ಷಣವೂ, ನಮ್ಮ ಪ್ರತಿಯೊಂದು ಸಾಧನೆಯೂ ಅವನ ನಿಯಂತ್ರಣದಲ್ಲಿದೆ, ಅವನ ಕೃಪೆಯಲ್ಲಿದೆ ಅನ್ನೋ ಅರಿವನ್ನು ಇದು ಮೂಡಿಸುತ್ತೆ. ಇದು ನಮ್ಮನ್ನು ಅಹಂಕಾರದಿಂದ ಮುಕ್ತಗೊಳಿಸಿ ನಮ್ಮನ್ನು ಹಗುರಾಗಿಸುತ್ತೆ.
ಅದ್ಭುತ.
ಹಾಗಾದ್ರೆ ಇಂದಿನ ನಮ್ಮ ಚರ್ಚೆಯನ್ನ ಒಮ್ಮೆ ಒಟ್ಟಾರೆಯಾಗಿ ನೋಡೋಣ. ನಾವು ಒಂದು ಹುಟ್ಟುಹಬ್ಬದ ಕೇಕಿನಿಂದ ಆರಂಭಿಸಿ ಒಂದು ಗಹನವಾದ ಆಧ್ಯಾತ್ಮಿಕ ಲೆಕ್ಕಪತ್ರದವರೆಗೆ ಬಂದು ತಲುಪಿದ್ದೀವಿ.
ನಮ್ಮ ಜನ್ಮದಿನವನ್ನ ಕೇವಲ ಒಂದು ವಾರ್ಷಿಕ ಆಚರಣೆಯಾಗಿ ನೋಡದೆ ಅದನ್ನು ನಮ್ಮ ಆಧ್ಯಾತ್ಮಿಕ ಜೀವನದ ಒಂದು ಅವಿಭಾಜ್ಯ ಅಂಗವಾಗಿ, ಕಳೆದ ವರ್ಷದ ಆತ್ಮಾವಲೋಕನ ಮತ್ತು ಮುಂದಿನ ವರ್ಷದ ಸಂಕಲ್ಪ ಮಾಡುವ ದಿನವನ್ನಾಗಿ ಹೇಗೆ ಪರಿಗಣಿಸಬಹುದು ಎಂಬುದನ್ನ ಸಂಧ್ಯಾವಂದನೆ ಅಂತರಂಗ ಗ್ರಂಥದ ಮೂಲಕ ಅರಿತುಕೊಂಡೆವು. ಹೌದು, ಇದರ ಪ್ರಮುಖ ಅಂಶಗಳನ್ನ ಪುನರುಚ್ಚರಿಸುವುದಾದರೆ, ಹುಟ್ಟುಹಬ್ಬವನ್ನ ಕೇವಲ ಕ್ಯಾಲೆಂಡರ್ ದಿನಾಂಕದ ಬದಲು ಜನ್ಮ ನಕ್ಷತ್ರದ ಪ್ರಕಾರ ಆಚರಿಸೋದು.
ಯಾಕೆಂದ್ರೆ ಅದು ನಮ್ಮನ್ನ ಒಂದು ಕಾಸ್ಮಿಕ್ ಶಕ್ತಿಯೊಂದಿಗೆ ಸಂಪರ್ಕಿಸುತ್ತೆ.
ಸರಿಯಾಗಿ ಹೇಳಿದ್ರಿ. ಆಮೇಲೆ ಆ ದಿನ ಮೂರು ಮುಖ್ಯ ಕೆಲಸಗಳನ್ನ ಮಾಡೋದು, ಕಳೆದ ವರ್ಷದ ಸಾಧನೆಗಳನ್ನ ಸಮರ್ಪಿಸೋದು, ಮುಂದಿನ ವರ್ಷಕ್ಕೆ ಹೊಸ ಸಂಕಲ್ಪ ಮಾಡೋದು ಮತ್ತು ಆ ಸಂಕಲ್ಪಕ್ಕೆ ಬೇಕಾದ ಶಕ್ತಿಗಾಗಿ ಪ್ರಾರ್ಥಿಸೋದು.
ಮತ್ತು ಈ ಸಂಪೂರ್ಣ ಪ್ರಕ್ರಿಯೆಯನ್ನ ಗಾಯತ್ರಿ ಮಂತ್ರದ ಚೌಕಟ್ಟಿನಲ್ಲಿಟ್ಟು ಅನುಸಂಧಾನ ಮಾಡೋದು.
ನಿಖರವಾಗಿ.
ಈ ಚರ್ಚೆ ನಿಜವಾಗಿಯೂ ಜನ್ಮದಿನದ ಬಗ್ಗೆ ಯೋಚಿಸುವ ರೀತಿಯನ್ನೇ ಬದಲಾಯಿಸುವಂತೆ ಇದೆ. ಕೊನೆಯದಾಗಿ ಕೇಳುಗರಿಗೆ ಚಿಂತನೆಗಾಗಿ ಒಂದು ಪ್ರಶ್ನೆ. ನಮ್ಮ ಜನ್ಮದಿನವನ್ನು ನಮ್ಮ ವಯಸ್ಸನ್ನು ಗುರುತಿಸುವ, ನಮ್ಮ ವೈಯಕ್ತಿಕ ಸಾಧನೆಗಳನ್ನು ಮೆರೆಯುವ ದಿನವೆಂದು ಮಾತ್ರ ಭಾವಿಸುವ ಬದಲು ಅದನ್ನೊಂದು ನಮ್ಮ ಆಧ್ಯಾತ್ಮಿಕ ದಿಕ್ಸೂಚಿಯನ್ನು ಸರಿಪಡಿಸಿಕೊಳ್ಳುವ ಅವಕಾಶವೆಂದು ಪರಿಗಣಿಸಿದರೆ ಹೇಗಿರುತ್ತೆ?
ಒಳ್ಳೆ ಪ್ರಶ್ನೆ.
ನಮ್ಮ ಜೀವನದ ಪಯಣ ಒಂದು ದೊಡ್ಡ ಉದ್ದೇಶದೊಂದಿಗೆ ಹೊಂದಿಕೊಂಡಿದೆಯಾ ಅಂತ ಪರಿಶೀಲಿಸುವ ಒಂದು ಕಾಸ್ಮಿಕ್ ಚೆಕ್ ಪಾಯಿಂಟ್ ಅಂತ ಭಾವಿಸಿದ್ರೆ ಸಮಯ ಮತ್ತು ಸಾಧನೆಗಳ ಬಗ್ಗೆ ನಮ್ಮ ದೃಷ್ಟಿಕೋನವು ಹೇಗೆ ಬದಲಾಗಬಹುದು? ಮುಂದಿನ ಬಾರಿ ಮೇಣದ ಬತ್ತಿಗಳನ್ನು ಆರಿಸುವಾಗ ಈ ಆಲೋಚನೆಯ ಬಗ್ಗೆ ಒಮ್ಮೆ ಯೋಚಿಸಿ.